ಭಾಗ್ಯರಾಜ್ ಶ್ರೀಶೈಲ್ ಸೊನ್ನದಂತ. ನಾನು ಕೆನರಾ ಬ್ಯಾಂಕಿನ ಗ್ರಾಹಕ ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ. ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಸುಮಾರು ಒಂದು 35 ಕ್ಯಾಮ್ರಾಗಳನ್ನು ನಾವಿಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ, ಇನ್ಸ್ಟಾಲ್ ಮಾಡಿದ್ದೀವಿ. ಆದರೂ ಈ ಬ್ಯಾಂಕ್ ರಾಬರಿ ನಮಗೊಂದು ಆತಂಕ ಆಗೈತಿ. ಈ ಆತಂಕ ಜನರಲ್ಲಿ ಭಾಳ ದೊಡ್ಡದಾಗಿ ಮೂಡೈತಿ. ಇದು ಆತಂಕ ಹೆಂಗಾಗಿದೆ ಅಂತ ನಮಗೂ ಇನ್ನೂ FIR ಮುಖಾಂತರ ತಿಳ್ಕೊಬೇಕಾಗೈತಿ. ಬಟ್ ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಇದು ಯಾಕೆ ಹಿಂಗೆ ಆಯಿತು ಅನ್ನೋದು ಜನರಲ್ಲಿ ಭಾಳ ಸಮಸ್ಯೆ ಉಂಟಾಗೈತಿ. ಆದ್ದರಿಂದ ಕಡಬಡವರು ಎಲ್ಲರೂ ನಾನು ಹಿಡ್ಕೊಂಡು ನಾನು ಕೂಡ ಅಲ್ಲಿ ಬಂಗಾರನ ಇಟ್ಟಿದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಎಷ್ಟು ಕಳ್ಳತನ ಆಗಿದೆ ಅನ್ನೋದು ಇನ್ನೂ ಮಾಹಿತಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸೆಕ್ಯೂರಿಟಿ ಇನ್ನೂ ಒಂದು ಸ್ವಲ್ಪ ಯಾಕೆ ಜಾಸ್ತಿ ಆಗಬೇಕು. ಯಾಕಂದರೆ ನ್ಯಾಷನಲೈಸ್ ಬ್ಯಾಂಕ್ ಇದು. ನ್ಯಾಷನಲೈಸ್ ಬ್ಯಾಂಕಲ್ಲಿ ಎಷ್ಟೆಷ್ಟು ಸೆಕ್ಯೂರಿಟಿಗಳು ಇದಾವೆ ಅಂತ ಬಿಟ್ಟು ಅವ್ರಿಗೆ ಗೊತ್ತಿದೆ. ಬಟ್ ಆದರೂ ಈ ಥರ ಯಾವುದೂ ದೊಡ್ಡ ಅಹಿತಕರ ಘಟನೆಗಳಾಗಲಾರ್ದೇ ಒಂದು ಕಳ್ಳತನ ಆಗಿದೆ ಅಂದರೆ ಇದು ಒಂದು ನಮಗೆ ಭಾಳ ಆತಂಕಕಾರಿಯಾಗೈತಿ ಜನರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ. ಅದರಲ್ಲಿ ಸ್ಪೆಷಲ್ಲಾಗಿ ಕಡು ಬಡತನದಲ್ಲಿದ್ದಂಥ ಹೆಣ್ಮಕ್ಳು ಇಲ್ಲೆಲ್ಲ ತಮ್ಮ ಬಂಗಾರದ ತಾಳಿಯನ್ನು ಕೂಡ ಒತ್ತಿ ಇಟ್ಟು ಇಲ್ಲಿ ಅವರೆಲ್ಲ ದುಡ್ಡನ್ನು ತೊಗೊಂಡಿದ್ದಾರೆ. ಈಗ ಹಾಂ ಹೌದು, ಆ್ಯಕ್ಚುಲಿ ಏನಾಗಿತ್ತಂದರೆ ಮೊದಲ ನಮ್ಮ ಮೊದಲಿಗೆ ಇದೇ ಒಂದು 6 ತಿಂಗಳ ಹಿಂದೆ ಸೊ ಮನೆಯಲ್ಲಿದ್ದಂತೆಲ್ಲ ರಾಬ್ರಿಗಳೆಲ್ಲ ಆಗ್ತಾಯಿತ್ತು, ಬಂಗಾರ ಎಲ್ಲ ಚೇಲಾಗಿದೆ. ನನ್ನ ವಾರ್ಡಲ್ಲೇ ಆಗಿದೆ, ಸುಮಾರು 9 ತೊಲೆ ಬಂಗಾರನ ಕಳ್ತನ ಆಗಿತ್ತು. ಅವಾಗ ನಾವೇ ಹೇಳಿದ್ದೀವಿ, ಇಲ್ಲೆಲ್ಲ ಇಡೋದು ಮನೆಯಲ್ಲಿ ಇಡೋದೆಲ್ಲ ಸೇಫ್ ಅಲ್ಲ, ಬ್ಯಾಂಕಲ್ಲಿ ಇಡಿ ಅಂತ. ಬಟ್ ಬ್ಯಾಂಕನ್ನೇ ಕಳ್ತನ ಆದಮೇಲೆ ಮತ್ತೆ ಇನ್ನು ಎಲ್ಲಿ ಇಡಬೇಕು ನಾವು ರೈತರು, ನಾವೆಲ್ಲ ಬಡವರು ಎಲ್ಲಿ ಇಡಬೇಕು? ಮತ್ತು ಇದಕ್ಕೊಂದು ಸ್ವಲ್ಪ ಸುಭದ್ರವಾದ ಮತ್ತು ಸುಭದ್ರವಾದ ಸೆಕ್ಯೂರಿಟಿಯನ್ನು ಕಲ್ಪಿಸಬೇಕಂತ ನಾವು ಈ ಎಲ್ಲ ಏನು ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ನಾವು ಮಾಧ್ಯಮ ಅಂಗ ನಾಲ್ಕನೇ ಅಂಗ ಅಂತ ನಾವು ನಿಮ್ಗೆ ಹೇಳ್ಕೊತೀವಿ. ತಾವು ಕೂಡ ಇದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಿ ಇದಕ್ಕೆ ಒಂದು ಸೂಕ್ತ ಭದ್ರತೆಯನ್ನು ಒದಗಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಅದನ್ನು ವಾಪಸ್ ಕೊಡಿಸುವಂಥ ಪ್ರಯತ್ನ ಮಾಡಲೇಬೇಕು ದಯವಿಟ್ಟು. ಯಾಕಂದರೆ ಅದನ್ನು ಕೆನರಾ ಬ್ಯಾಂಕ್ ವಾಪಸ್ ಕೊಡುತ್ತೆ, ಯಾಕಂದ್ರೆ ದೊಡ್ಡ ಬ್ಯಾಂಕ್ ಇದೆ, ಅದೇನು ದೊಡ್ಡದಲ್ಲ ಅವ್ರು ಕೊಡೋದು. ಬಟ್ ಆದರೆ ಇದೇ ಥರ ಎಲ್ಲ ಬ್ಯಾಂಕ್ಗಳಾಗುವಂತ ಹೋದರೆ ಮುಂದೆ ಕೊಡೋದು ಯಾರು? ಅದಕ್ಕೆ ಯಾರು ಜವಾಬ್ದಾರಿ ತೊಗೋಬೇಕು? ಆ ಜವಾಬ್ದಾರಿಯನ್ನು ನಮ್ಮ ಮನಗೂಳಿಯಲ್ಲಿರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ಎಲ್ಲ ನಮ್ಮ DC ಅವರು ಇದರ ಜವಾಬ್ದಾರಿ ತೊಗೊಂಡು ಅದಕ್ಕೆ ಎಲ್ಲ ನಮ್ಮ ಇವತ್ತೇನು ಬ್ಯಾಂಕಲ್ಲಿ ಏನು ಒಡವೆಗಳು ಇಟ್ಟಿದ್ದಾರೆ ಅದನ್ನೆಲ್ಲನೂ ವಾಪಸ್ ಕೊಡುವಂಥ ಪ್ರಯತ್ನ ಮಾಡಬೇಕು. ಮಾಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಂತ ನಾವು ಇಲ್ಲಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.